Congress ಶಾಸಕಾಂಗ ಸಭೆಯಲ್ಲಿ ಮತ್ತೆ ವರ್ಗಾವಣೆ ವಿರುದ್ಧ ಭುಗಿಲೆದ್ದಿದ್ದಾರೆ ಶಾಸಕರು. ಇವತ್ತು ನಡೆದಂತಹ ಶಾಸಕಾಂಗ ಸಭೆಯಲ್ಲಿ Congress ಶಾಸಕರು ನೇರವಾಗಿ ವರ್ಗಾವಣೆ ವಿಚಾರವನ್ನು ಪ್ರಸ್ತಾಪ ಮಾಡಿದರೆ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ನಾವು ಹೇಳಿದ ಅಧಿಕಾರಿಗಳು ನಮ್ಮ ಕ್ಷೇತ್ರದಲ್ಲಿ ಇಲ್ಲ ಅಂದ್ರೆ ನಾವು ಹೇಗೆ ಕೆಲಸ ಮಾಡೋದು, ನಾವು ಹೇಳೋದು ಒಂದು ಬರೋದು ಮತ್ತೊಬ್ಬರು ಅಧಿಕಾರಿ ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಇಡೀ ಶಾಸಕಾಂಗ ಸಭೆಯಲ್ಲಿ ಕೆಲವು ಶಾಸಕರು ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಇದು ನಮ್ಮ ಸರ್ಕಾರ ಅಲ್ಲವೇ ಅಲ್ಲ, ಹೌದಾ ಅನ್ನುವಂಥ ಅನುಮಾನ ಕಾಡ್ತಾ ಇದೆ. ಅನುದಾನ ಇಲ್ಲ, ಕ್ಷೇತ್ರದ ಅಭಿವೃದ್ಧಿನೂ ಇಲ್ಲ, ಪಕ್ಷ ಸಂಘಟನೆ ಮಾಡಿ ಅಂದ್ರೆ ಹೇಗೆ? ಹೀಗೆ ನೇರವಾಗಿ ಪ್ರಶ್ನೆ ಮಾಡಿದರೆ Congress ಶಾಸಕರು ಬಹಿರಂಗ ಹೇಳಿಕೆ ಕೊಟ್ರೆ ಬಂಡಾಯ ಅಂತೀರಾ, ಸುಮ್ಮನೆ ಇದ್ರೆ ನಮ್ಮ ಯಾವ ಕೆಲಸ ಆಗಲ್ಲ, ನಾವು ಹೇಳಿದ ಅಧಿಕಾರಿಗಳು ಕೂಡ ಮಾಡ್ಕೊಡಲ್ಲ, ನಾವೇನ್ ಮಾಡ್ಬೇಕು ಹೇಳಿ ಅಂತ ಬಹುತೇಕ ಶಾಸಕರು ಶಾಸಕಾಂಗ ನಾಯಕ Siddaramaiah, D C M Parameshwar, powerful ಸಚಿವರುಗಳ ವಿರುದ್ಧ ಇವತ್ತು ತಮ್ಮ ಅಸಮಾಧಾನ ಹೊರಹಾಕಿದ್ರು. ನೀವೇ ನಮ್ಮ ಸಮಸ್ಯೆಗೆ ಪರಿಹಾರ ಕೊಡಿ. ಈ ಒಂದು ಹಂತದಲ್ಲಿ ಮೌನಕ್ಕೆ ಶರಣಾದರು ಸಮನ್ವಯ ಸಮಿತಿ ಅಧ್ಯಕ್ಷ ಶಾಸಕಾಂಗ ನಾಯಕ siddaramaiah ಮತ್ತೊಂದು ಕಡೆ dcm parameshwar. ನಾವೇನ್ ಮಾಡ್ಬೇಕು ಹೇಳಿ ಅಂತೇಳಿ ಬಹುತೇಕ ಶಾಸಕರು ನಾಯಕರನ್ನ ಮುಗಿಬಿದ್ದು ಕೇಳಿದ್ರು. ಸೊ ಇದು ನಮ್ಮ ಸರ್ಕಾರ ಅಂತ ಹೇಳ್ತೀರಿ, ನಮ್ಮ ಕೆಲಸಗಳಾಗ್ತಾ ಇಲ್ಲ, ಅನುದಾನ ಸಿಗ್ತಾ ಇಲ್ಲ, ವರ್ಗಾವಣೆ ಅಂತೂ ನಮ್ಮ ಮಾತನ್ನಿಗೆ ಯಾರು ಕೂಡ ಕೌಡೆ ಕಾಸಿನ ಕಿಮ್ಮತ್ತು ಕೊಡ್ತಾ ಇಲ್ಲ ಅನ್ನುವಂಥ ಅಭಿಪ್ರಾಯವನ್ನ ಇವತ್ತಿನ ಸಭೆಯಲ್ಲಿ ವ್ಯಕ್ತ ಆಯಿತು. ಆಕ್ರೋಶ ಸ್ಫೋಟಗೊಳ್ತು. ಯಶವಂತಪುರ ಶಾಸಕ ಒಂದು ಹಂತದಲ್ಲಿ ಸೋಮಶೇಖರ್ ನೇರವಾಗಿ ತಮ್ಮ ಸರ್ಕಾರದ ವಿರುದ್ಧವೇ ವಾಗ್ದಾಳಿ ನಡೆಸಿದ್ರು. ಈ ನಮ್ಮ ಒಂದು ಗಣಪತಿ ಕೂಡಿಸೋ ಕೂಡ ಒಂದು ಅವಕಾಶ ಸಿಗ್ತಾ ಇಲ್ಲ, ಸೊ ನಾವು ನಾವು ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು, ಇದು ನಮ್ಮ ಸರ್ಕಾರನ ಅನ್ನುವಂಥ ಅನುಮಾನ ಕಾಡ್ತಾ ಇದೆ ಅಂತೇಳಿ ಇವತ್ತಿನ ಶಾಸಕಾಂಗ ಸಭೆಯಲ್ಲಿ ಅದು ಬಿದ್ದ ಏನು ಅಸಮಾಧಾನ ಸ್ಫೋಟ ಆಗಿದೆ. ಸೊ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ರಾಜಕೀಯ ಹಿರಿಯ ಪ್ರತಿನಿಧಿ ಶ್ರೀನಿವಾಸ್ ಹಳಕಟ್ಟಿ. ಶ್ರೀನಿವಾಸ್ ಹಳಕಟ್ಟಿ, ಒಂದು ಶಾಸಕಾಂಗ ಸಭೆಯಲ್ಲಿ ಎಲ್ಲವೂ ಕೂಡ ಸರಿ ಹೋಯಿತು, ಆಪರೇಷನ್ ಕಮಲದ ಭೀತಿಯಿಂದ ಪಾರಾದ್ರು ಅನ್ನುವಂಥ ಒಂದು ಲೆಕ್ಕಾಚಾರ ಇತ್ತು. ಆದರೆ ಇವತ್ತು ನಿರೀಕ್ಷೆಯಂತೆಯೇ ವರ್ಗಾವಣೆ ವಿಚಾರ ದೊಡ್ಡ ಕಲಹಕ್ಕೆ ಒಂದು ಆಸ್ಫೋಟ ಕಾರಣ ಆಯಿತು. ಹಾಗಾದ್ರೆ ಇವತ್ತು siddaramaiah ಮತ್ತೊಂದು ಕಡೆ dcm parameshwar ಹಾಗೆ Congress ಪ್ರಭಾವಿ ಸಚಿವರುಗಳು ಯಾವ ರೀತಿ ಶಾಸಕರ ಸಿಟ್ಟಿಗೆ ಈಡಾದ್ರು?
ಲಕ್ಷ್ಮಣ್, ಏನೋ ಒಂದು Congress ಶಾಸಕಾಂಗ ಪಕ್ಷದ ಸಭೆ ಏನಿದೆ ಇದು ಬಹಳ ಒಂದು ಕುತೂಹಲ ಮೂಡಿಸಿತು ಅಂತ ಹೇಳ್ಬೋದು. ಒಂದ್ ಕಡೆ ಆಪರೇಷನ್ ಕಮಲ ಆಗಿರ್ಬೋದು, ಒಂದು ಶಾಸಕರ ಬಂಡಾಯ ಆಗಿರ್ಬೋದು, ಸಂಪುಟ ವಿಸ್ತರಣೆ ವಿಚಾರ ಆಗಿರ್ಬೋದು, ಪರಿಷತ್ ಚುನಾವಣೆ ಆಗಿರ್ಬೋದು, ಹೀಗಾಗಿ ಬಹಳ ವಿಚಾರಗಳನ್ನ ಇಟ್ಟುಕೊಂಡು ಒಂದು ಅಂತಿಮವಾಗಿರ್ತಕ್ಕಂಥ ಒಂದು ತೀರ್ಮಾನಕ್ಕೆ ಬರಬೇಕು, ಒಂದು ಶಾಸಕರನ್ನ ಒಂದು ಹದ ಒಂದು ಒಂದು ಇದಕ್ಕೆ ಒಂದು ಹಾದಿಗೆ ತರಬೇಕು ಅಂತಕ್ಕಂಥ ದೃಷ್ಟಿಯಿಂದ siddaramaiah ನಾಯಕತ್ವದಲ್ಲಿ ಏನು ಸಭೆ ನಡೀತು. ಈ ಸಭೆಯಲ್ಲಿ ಒಂದು ಶಾಸಕರು ಹಿಗ್ಗಾಮುಗ್ಗಾ ನಾಯಕರನ್ನ ತರಾಟೆಗೆ ತೆಗೆ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗಿದೆ. ಅದರಲ್ಲೂ ಕೂಡ ಒಕ್ಕೋರ್ಲಿಂದ ಎಲ್ಲ ಶಾಸಕರು ಕೂಡ ಇದು ನಮ್ಮ ಸರ್ಕಾರ ಹೌದಾ ಅಲ್ವಾ ನೀವೇ ಹೇಳಿ, ನಮ್ಮ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಮಾಡಿ ಅಂತ ಒಂದ್ ರೀತಿ ಹೇಳ್ತೀರಾ, ಕಾರ್ಯಕರ್ತರ ಒಂದು ಪಡೆಯನ್ನ ಕಟ್ಟಬೇಕು ಅಂತ ಹೇಳ್ತೀರಾ, ನಾವು ಹೇಳಿದ ಯಾವ ಕೆಲಸಗಳು ಆಗ್ತಾ ಇಲ್ಲ, ನಾವು ಹೇಳಿದ ಒಂದು ಯಾವೊಬ್ಬ ಅಧಿಕಾರಿ ಕೂಡ ಒಂದು ವರ್ಗಾವಣೆ ಆಗ್ತಾ ಇಲ್ಲ, ನಾವು ಹೇಳೋದು ಒಬ್ಬ ಅಧಿಕಾರಿ ಹೆಸರಾದ್ರೆ ಅಲ್ಲಿ ಬರೋದು ಮತ್ತೊಬ್ಬ ಅಧಿಕಾರಿ ಆಗಿದ್ದಾನೆ, ಇದು ನಮ್ಮ ಸರ್ಕಾರನ ಅಂತಕ್ಕಂಥ ಒಂದು ಅನುಮಾನ ಕೂಡ ನಮಗೆ ಬರ್ತಾ ಇದೆ. ಒಂದ್ ಕಡೆ ಬಂಡಾಯ ಇದ್ರೆ ಬಂಡಾಯ ಏ ಯಾಕೆ ಹೇಳ್ತೀರಾ ಅಂತ ನೀವು ಪ್ರಶ್ನೆ ಮಾಡ್ತೀರಾ, ಒಂದ್ ವೇಳೆ ಸುಮ್ನೆ ಇದ್ರೆ ನಮ್ಮನ್ನ ಕೇರ್ಲೆಸ್ ಮಾಡ್ತೀರಾ. ಹೀಗಿದ್ದಾಗ ನಾವು ಪಕ್ಷವನ್ನು ಸಂಘಟನೆ ಮಾಡೋದು ಹೇಗೆ, ಕಾರ್ಯಕರ್ತರ ಕಾರ್ಯಕರ್ತರ ಒಂದು ಪಡೆಯನ್ನ ಕಟ್ಟೋದು ಹೇಗೆ, ಮತ್ತು ಲೋಕಸಭೆ ಚುನಾವಣೆಗೆ ನಾವು ಪಕ್ಷವನ್ನ ಸನ್ನದ್ಧಗೊಳಿಸೋದು ಹೇಗೆ, ಮತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣ ವಿಚಾರ ಬಂದಾಗ ನಾವು ಏನ್ ಮಾಡ್ಬೇಕು ಅಂತಕ್ಕಂಥ ಒಂದು ಚಿತ್ತನ್ನ ಒಕ್ಕೋರ್ಲಿಂದಾನೇ ಒಂದು ಎಲ್ಲ ಶಾಸಕರು ಒಂದು ನಾಯಕರ ವಿರುದ್ಧ ಒಂದು ಈ ಸಭೆಯಲ್ಲಿ ಮುಗಿಬಿದ್ದಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಬೆಂಗಳೂರಿನ ಶಾಸಕ ಎಸ್ ಟಿ ಸೋಮಶೇಖರ್ ಗಣೇಶ ಹಬ್ಬದ ವಿಚಾರ ಸಂಬಂಧಪಟ್ಟಂಗೆ ಗಲಾಟೆ ಆದ್ರೆ ಖುದ್ದು ಸಿಎಂ ಫೋನ್ ಮಾಡಿ ಯಾಕ್ರಿ ಫೋನ್ ಯಾಕ್ರಿ ಒಂದು ಜೆಡಿಎಸ್ ಕಾರ್ಯಕರ್ತರ ಮೇಲೆ ನೀವು ಇದನ್ನ ಮಾಡ್ತೀರಾ, ಜೆಡಿಎಸ್ ಕಾರ್ಯಕರ್ತರನ್ನ ಕಾಪಾಡಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ.
ಅಂದ್ರೆ ಅಂದ್ರೆ ಜೆಡಿಎಸ್ ನ ಒಟ್ಟು ಏಕಪಕ್ಷೀಯ ನಿರ್ಧಾರಗಳು, ವರ್ಗಾವಣೆಗೆ ಹಸ್ತಕ್ಷೇಪ, congress ಶಾಸಕರ ಬೇಡಿಕೆ ಕೌಡೆಕಾಸಿನ ಕಿಮ್ಮತ್ ಸಿಗ್ತಾ ಇಲ್ಲ ಅಂತೇಳಿ ಅವ್ರ ನಾಯಕರಿಗೆ ಎಚ್ಚರಿಸಿದ್ದಾರೆ.
ಖಂಡಿತ ಖಂಡಿತ ಖಂಡಿತವಾಗಿಯೂ ಲಕ್ಷ್ಮಣ್, ಇದೇ ವಿಚಾರವನ್ನು ಇಟ್ಕೊಂಡು ಒಂದು ಹಿಗ್ಗಾಮುಗ್ಗ ಒಂದು ತರಾಟೆ ತೆಗೆದುಕೊಂಡಿದ್ದಾರೆ. ಆದ್ರೆ siddaramaiah ನವರಾಗಿರ್ಬೋದು, dcm parameshwar ಆಗಿರ್ಬೋದು, ಹಿರಿಯ ಸಚಿವರು ಕೂಡ ಯಾವುದೇ ಈ ವಿಚಾರದ ಬಗ್ಗೆ ಒಂದು ಭರವಸೆಯನ್ನು ಕೂಡ ನೀಡಿಲ್ಲ. ಹಂತ ಹಂತವಾಗಿ ಎಲ್ಲವನ್ನು ಕೂಡ ಸರಿಪಡಿಸೋಣ ಅಂತಕ್ಕಂಥ ಒಂದು ಮಾತನ್ನು ಹೇಳಿದಾರೆ ಬಿಟ್ರೆ ಈ ಉಳಿದ ಯಾವ ಒಂದು ಒಂದು ನಿರ್ಧಾರ ಅಂತಿಮವಾಗಿರ್ತಕ್ಕಂಥ ತೀರ್ಮಾನ ಆಗಿರ್ಲಿ, ಅಂತಿಮವಾಗಿರ್ತಕ್ಕಂಥ ಸ್ಪಷ್ಟವಾಗಿರ್ತಕ್ಕಂಥ ಭರವಸೆಯನ್ನು ಕೊಡುವಲ್ಲಿ ನಾಯಕರು ಕೂಡ ವಿಫಲರಾಗಿದ್ದಾರೆ. ಅಂದ್ರೆ ಸಭೆಯಿಂದ ಹೊರಬರ್ತಕ್ಕಂಥ ಶಾಸಕರ ಮುಖದಲ್ಲೂ ಕೂಡ ಯಾವುದೇ ಒಂದು ಒಂದು ಸಮಾಧಾನದ ಭಾವ ಇಲ್ಲ ಅಂತಕ್ಕಂಥದ್ದು. ಅಂದ್ರೆ ಪ್ರತಿಯೊಬ್ಬ ಶಾಸಕರು ಕೂಡ ತಮ್ಮ ಅತೃಪ್ತಿ ಮತ್ತು ಅಸಮಾಧಾನದಿಂದ ನಾವು ಸಭೆಯಿಂದ ಹೊರಗಡೆ ಬರ್ತಿದ್ದಾರೆ ಬಿಟ್ರೆ ಯಾವೊಬ್ಬ ಶಾಸಕ ಕೂಡ ಈ ಸರ್ಕಾರದ ಒಂದು ಕಾರ್ಯ ಆಡಳಿತದ ಕಾರ್ಯವೈಖರಿ ಬಗ್ಗೆ.
ಎಸ್ ಎಸ್ ಶ್ರೀನಿವಾಸ್ ಸರ್ಕಟ್ಟೆ, ಧನ್ಯವಾದ ನಮ್ಮ ಹಿರಿಯ ಪ್ರತಿನಿಧಿ ಶ್ರೀನಿವಾಸ್ ಸರ್ಕಟ್ಟೆ. ಇವತ್ತು ಶಾಸಕಾಂಗ ಸಭೆಯಲ್ಲಿ ಏನಾಯಿತು? ಇವತ್ತು ಇದ್ದಿದ್ದು ಲೆಕ್ಕಾಚಾರ ಬೇರೆ, ಆದ್ರೆ ಆಗಿದ್ದೇ ಬೇರೆ. ಯಾಕಂತಂದ್ರೆ ಇವತ್ತು ವಿಧಾನ ಪರಿಷತ್ ಚುನಾವಣೆ ಒಂದ್ ವೇಳೆ ಕೈ ಕೊಟ್ರೆ ಯಾವ ರೀತಿಯಾಗಿ ಶಾಸಕರನ್ನ ಹಿಡಿದಿಟ್ಕೊಳ್ಬೇಕನ್ನುವ ಕಾರಣಕ್ಕೆ ಕರೆದಿದ್ರು. ಆದ್ರೆ ಅಂತಿಮವಾಗಿ ಬಿಜೆಪಿ ಚುನಾವಣಾ ಅಖಾಡದಿಂದ ಹಿಂದೆ ಸರಿದ್ರಿಂದ ಈಗ ಶಾಸಕರು ತಮ್ಮ ಬೇಡಿಕೆಗಳ ವಿಚಾರವನ್ನು ಪ್ರಸ್ತಾಪಿಸಿದರೆ ಜೆಡಿಎಸ್ congress ಸರ್ಕಾರ ನಮ್ಮದು ಅಂತ ಫೀಲ್ ಆಗ್ತಾ ಇಲ್ಲ, ವರ್ಗಾವಣೆ ನಮ್ಮನ್ನ ಯಾರು ಕ್ಯಾರೆ ಅಂತ ಇಲ್ಲ, ಮತ್ತೊಂದು ಕಡೆ ನಮ್ಮ ಅನುದಾನದ ಬಗ್ಗೆ ಯಾರು ಕೂಡ ಮಾತಾಡ್ತಾ ಇಲ್ಲ, ಶಾಸಕರನ್ನ ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ ಅನ್ನೋಂಥದ್ದು ನೀವು ನೀವು ಗಮನಿಸಬೇಕು. ಈ ರೀತಿಯಾದಂಥ ಶಾಸಕರು ತಮ್ಮ ನೇರ ನೇರ ನಾಯಕರ ಗಮನಕ್ಕೆ ತಂದ್ರು ಆಕ್ರೋಶ ವ್ಯಕ್ತಪಡಿಸಿರ್ತಕ್ಕಂಥದ್ದು ಇವತ್ತಿನ ಶಾಸಕಾಂಗ ಸಭೆ ಹೈಲೈಟ್ಸ್. ಇನ್ನು ಆಪರೇಷನ್ ಕಮಲದ ಭೀತಿ ದೂರ ಆಗ್ತಾ ಇದ್ದ ಹಾಗೇನೆ ಜೆಡಿಎಸ್ congress ಮಧ್ಯೆ ಒಂದು ರೀತಿಯ ಶಾಂತಿಯ ವಾತಾವರಣ ಸೃಷ್ಟಿಯಾಯಿತು. ಇನ್ನೇನು ಎಲ್ಲವೂ ಕೂಡ ಸರಿ ಹೋಯಿತು ಅನ್ನೋಗ್ಲೇ ಇವತ್ತು ಜೆಡಿಎಸ್ನ ಮಂತ್ರಿ ಮತ್ತೊಂದು ಕಡೆ ದೋಸ್ತಿ ಸರ್ಕಾರದ ಪವರ್ಫುಲ್ ಮಂತ್ರಿ hd revanna ಇವತ್ತು congress ನಾಯಕರ ಮನೆಗೆ ಎಂಟ್ರಿ ಆಗಿದ್ದು siddaramaiah ಒಂದ್ ಕಡೆ ಡಿ ಕೆ ಶಿವಕುಮಾರ್ಗೆ ಕಕ್ಕಾಬಿಕ್ಕಿಯ ಸ್ಥಿತಿ. ಸೊ ಇದ್ರ ಮಧ್ಯೆ ಅವ್ರು ಬಂದಿದ್ದು ಏನಕ್ಕೆ ಅಂದ್ರೆ ಶಾಸಕಾಂಗ ಸಭೆ ಒಂದು ವೇಳೆ ಏನಾದರೂ ನಮ್ಮ ವಿಚಾರ ಪ್ರಸ್ತಾಪ ಮಾಡಿದ್ರೆ ನಾಳೆ ಮತ್ತಷ್ಟು ಸಮಸ್ಯೆಗಳಾಗ್ಬೋದು, ಈ ತೇಪೆ ಹಚ್ಚುವ ಒಂದು ಪೊಲಿಟಿಕ್ಸ್ ಅನ್ನ ರೇವಣ್ಣ ಮಾಡಿದ್ರು. ಇದೆಲ್ಲದರ ವಿದ್ಯಮಾನ ಇವತ್ತಿನ ಶಾಸಕಾಂಗ ಸಭೆ ಇದರ ಕಂಪ್ಲೀಟ್ ವರದಿ ಇಲ್ಲಿದೆ.
hd revanna ದೋಸ್ತಿ ಸರ್ಕಾರದಲ್ಲಿ ಮಾಡಿದ್ದೇ ರೂಲ್ಸ್ ಅನ್ನೋ ಹಾಗಾಗಿತ್ತು. ನಾನ್ ಯಾರಿಗೂ ಕಡಿಮೆ ಇಲ್ಲ ಅಂತಿದ್ದ ರೇವಣ್ಣ ಇವತ್ತು ದಿಢೀರಂತ ಸಿಎಲ್ಪಿ ನಾಯಕ siddaramaiah ಹಾಗೂ ಸಚಿವ ಡಿಕೆ ಶಿವಕುಮಾರ್ ನಿವಾಸಕ್ಕೆ ಅನಿರೀಕ್ಷಿತ ಭೇಟಿ ಕೊಟ್ರು. ಆಗ್ಲೇ ಗೊತ್ತಾಗಿದ್ದು ರೇವಣ್ಣ ನಿಗೂಢ ನಡೆಯ ಹಿಂದಿದೆ ಹತ್ತಾರು ಮರ್ಮ ಅಂತ. ಆಶ್ಚರ್ಯ ಅಂದ್ರೆ siddaramaiah ಹಾಗೂ ರೇವಣ್ಣ ಭೇಟಿ ಇವತ್ತು ಶಾಕ್ ಕೊಟ್ಟಿದೆ. ರೇವಣ್ಣ ಬರ್ತಿದ್ದಂತೆ siddaramaiah ಆಶ್ಚರ್ಯಚಕಿತರಾದ್ರು. ಆಗ ಇಬ್ಬರು ನಾಯಕರ ಮಧ್ಯೆ ಕೆಲವು ಇಂಟ್ರೆಸ್ಟಿಂಗ್ ಮಾತುಕತೆ ನಡೆದಿದೆ.
ನಮಸ್ಕಾರ siddaramaiah ನವರೇ, ಹೇಗಿದ್ದೀರಾ?
ಓಹೋಹೋಹೋ, ಏನಯ್ಯ ರೇವಣ್ಣ, ಇಷ್ಟು ದೂರ?
ಯಾಕೆ ಸಾರ್ ಬರಬಾರ್ದಾ?
ಅಲ್ಲಪ್ಪ, ಸವಾರಿ ನಮ್ಮ ಮನೆವರೆಗೂ ಬಂದಿದೆಯಲ್ಲ, ಅದಕ್ಕೆ ಕೇಳಿದೆ. ಬಾ ಕೂತ್ಕೋ.
ಶಾನೆ ದಿನ ಆಯ್ತಲ್ಲ ಸಾರ್ ನಿಮ್ ನೋಡಿ, ದರ್ಶನ ಮಾಡೋಣ ಅಂತ ಬಂದೆ.
ಆಯ್ತು ಬಿಡಪ್ಪ, ನೀನೇ ಅಲ್ವೇನಪ್ಪ ಸೂಪರ್ ಸಿ ಎಂ, ಅದಕ್ಕೆ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಿದೀಯ.
ಹಾಗೇನಿಲ್ಲ ಸಾರ್, ಅದೆಲ್ಲ ಪ್ರೆಸ್ನವ್ರು ಕೊಟ್ಟಿರೋ ಟೈಟಲ್, ನಂದೇನೂ ಇಲ್ಲ.
ಆಯ್ತಾಯ್ತು, ಏನ್ ಸಮಾಚಾರ, ಇಷ್ಟು ದೂರ ಬಂದಿದೆಯಲ್ಲಪ್ಪ?
ಏನಿಲ್ಲ, ಇವತ್ತು ನಿಮ್ಮ ಪಾರ್ಟಿ ಮೀಟಿಂಗ್ ಇದೆ, ಆ ಬಗ್ಗೆ ಸ್ವಲ್ಪ ಮಾತನಾಡಬೇಕು ಅದಕ್ಕೆ.
ಅದಕ್ಕೆ ನಾನು ಹೇಳಿದ್ದು, ನೀನು ಸುಮ್ಮನೆ ಎಲ್ಲೂ ಹೋಗೋನೂ ಅಲ್ಲ ಬರೋನೂ ಅಲ್ಲ ಅಂತ. ಹೇಳು, ಏನಾಗ್ಬೇಕು?
ನೋಡಿ ಸಾರ್, ಟ್ರಾನ್ಸ್ಫರ್ ವಿಚಾರ, ಅನುದಾನ ವಿಚಾರದಲ್ಲಿ ಕೆಲವರಿಗೆ ನನ್ನ ಮೇಲೆ ಬೇಸರ ಇದೆ. ನಾನೇ ಮಾಡಿಸಿದ್ದು ಅಂತ ನನ್ನ ತಲೆಗೆ ಕಟ್ಟಿದ್ದಾರೆ. ಅದನ್ನೆಲ್ಲ ನಿಮ್ಮವ್ರಿಗೆ ಮನವರಿಕೆ ಮಾಡಿಕೊಡಿ.
ನಾನು ಹೇಗಯ್ಯ ಮನವರಿಕೆ ಮಾಡಿಕೊಡ್ಲಿ?
ನೀವು ಹೇಳಿದ್ರೆ ಮುಗೀತು, ನಾವು ಅಂಥದ್ಕೆಲ್ಲ ತಲೆಕೆಡಿಸ್ಕೊಳ್ಳಲ್ಲ. ಆದರೂ ನಿಮ್ಗೆ ಹೇಳಬೇಕು ಅನಿಸ್ತು, ಹೇಳಿದ್ದೀನಿ.
ಆಯ್ತಾಯ್ತು, ಶಾಸಕರು ಗರಂ ಆಗ್ಲಿಕ್ಕೆ ಕಾರಣನೇ ವರ್ಗಾವಣೆ ವಿಚಾರ, ಅನುದಾನದಲ್ಲಿನ ತಾರತಮ್ಯ. ಇದನ್ನ ಸರಿ ಮಾಡಿ ಅಂತ ಸಿಎಂಗೂ ಹೇಳು.
ಆಗ್ಲಿ ಸರ್, ಬರ್ತೀನಿ. ಶಿವಕುಮಾರ್ ಮನೆಗೂ ಹೋಗಿ ಮಾತನಾಡ್ತೀನಿ. ಹುಷಾರಿಲ್ವಲ್ಲ, ಒಂದ್ಸಲ ಹೋಗಿ ಬರ್ತೀನಿ.
ಆಯ್ತು, ಒಳ್ಳೇದಾಗ್ಲಿ.
ಹೀಗೆ siddaramaiah ಜೊತೆ ಸೇಫ್ ಗೇಮ್ ಮುಗಿಸಿ ಅಲ್ಲಿಂದ ಸೀದಾ ಸಚಿವ ಡಿಕೆ ಶಿವಕುಮಾರ್ ಮನೆಗೆ ರೇವಣ್ಣ ಬಂದ್ರು. ಅಲ್ಲಿ ಆರೋಗ್ಯ ವಿಚಾರಿಸಿ ಕೆಲಕಾಲ ಪಕ್ಷದೊಳಗಿನ ವಿಷಯಗಳನ್ನ siddaramaiah ಜೊತೆ ಚರ್ಚೆ ಆಗಿದ್ದನ್ನು ಮನವರಿಕೆ ಮಾಡಿಕೊಟ್ರು. ಇದೆಲ್ಲದರ ಮಧ್ಯೆ ಟ್ರಾನ್ಸ್ಫರ್ ವಿಚಾರದಲ್ಲಿ congress ನಾಯಕರು ಅಸಮಾಧಾನ ಆಗಿದ್ದಕ್ಕೆ ನಿನ್ನೆಯಷ್ಟೇ ನಡೆದಿದ್ದ ಇನ್ಸ್ಪೆಕ್ಟರ್ ವರ್ಗಾವಣೆಯನ್ನ cm kumaraswamy ತಡೆ ಹಿಡಿದಿದ್ದಾರೆ. ಯಾವುದೇ ಕಾರಣಕ್ಕೂ ಟ್ರಾನ್ಸ್ಫರ್ ಸದ್ಯಕ್ಕೆ ಬೇಡ ಅಂತ ಸಂದೇಶ ಕೊಟ್ಟಿದ್ದಾರೆ. ಇಷ್ಟೆಲ್ಲದರ ಮಧ್ಯೆ ಅತೃಪ್ತ ಶಾಸಕ ಎಂಟಿಬಿ ನಾಗರಾಜ್ siddaramaiah ಭೇಟಿ ಮಾಡಿ ಅಸಮಾಧಾನ ಇದೆ ಅನ್ನೋದನ್ನ ಮತ್ತೆ ಸಾಬೀತುಪಡಿಸಿದ್ರು.
ನಾನು ಸ್ವಲ್ಪ ಬೇಸರದಲ್ಲಿದ್ದೆ. ಆ ಬೇಸರ ಸರಿಪಡಿಸ್ಕೊಳ್ಳೋ ಸಮಾಧಾನವಾಗಿ ಮಾತಾಡಿಸಿ ಅಂತ ಸಾಹೇಬ್ರ ಹತ್ರ ಬಂದೆ, ಮಾತಾಡಿದ್ವಿ. ನಮ್ಮ ಕೆಲಸ ಕಾರ್ಯಗಳು ಏನೇನು ಆಗಬೇಕು ನಮ್ಮ ತಾಲೂಕುದು, ಇನ್ನು ಈ ಒಂದು ಕೊಯ್ಲೇಷನ್ ಗೌರ್ಮೆಂಟಲ್ಲಿ ಯಾವ್ಯಾವ ಏನೇನು ನಡೀತಾ ಇದೆ ಇವೆಲ್ಲ ಅವ್ರ ಹತ್ರ ಸ್ವಲ್ಪ ಚರ್ಚೆ ಮಾಡಿ ನಮಗೆ ಇವೆಲ್ಲ ಸ್ವಲ್ಪ ಸರಿ ಮಾಡಿಸ್ಕೊಡ್ಬೇಕು. ನೀವು ಸಾಮಾನ್ಯ ಸಮಿತಿ ಅಧ್ಯಕ್ಷರಾಗಿದ್ದೀರ, ನಮ್ಮ ಸಿ ಎಲ್ ಪಿ ಲೀಡ್ರು ನೀವೇ. ಸಚಿವ ಸ್ಥಾನ ನೋಡೋಣ, ಹೈಕಮಾಂಡ್ ಇದೆ, ಮಾತಾಡೋಣ ಅಂತ ಹೇಳಿದ್ದಾರೆ. ಹೈಕಮಾಂಡ್ ತೀರ್ಮಾನ, ಹೈಕಮಾಂಡ್ ಹೊರಗೆ ಒಳಗೆ ಅನ್ನೋ ಪ್ರಶ್ನೆ ಇಲ್ಲ. ಸ್ವಲ್ಪ ಬೇಸರವಾಗಿದ್ದಿದ್ದು ನಿಜ. ಇನ್ನು ಮುಂದೆ ಎರಡು ದಿವಸ ನೋಡೋಣ, ಕಾದು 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 ನೋಡ್ರಿ ಏನೇನಾಗ್ತದೆ, ಕಾದು ನೋಡ್ರಿ ಏನೇನಾಗ್ತದೆ ಅಂತ.
ಒಟ್ನಲ್ಲಿ ಶಾಸಕಾಂಗ ಸಭೆಯಲ್ಲಿ ನನ್ನ ಬಗ್ಗೆ congress ನಾಯಕರು ವಾಗ್ದಾಳಿ ಮಾಡ್ತಾರೆ ಅನ್ನೋ ಭಯದಿಂದ ಸಚಿವ ರೇವಣ್ಣ siddaramaiahರನ್ನ ಭೇಟಿ ಮಾಡಿ ಸಮಜಾಯಿಷಿ ಕೊಟ್ಟು ಸೇಫ್ ಆಗೋ ಪ್ರಯತ್ನ ಮಾಡಿದ್ದಾರೆ. Srinivas Halakatti, news eighteen Kannada, Bengaluru.
ಇನ್ನೇನು ದೋಸ್ತಿಗಳು ಒಂದಾಗ್ತಾ ಇದ್ದಾರೆ ಅನ್ನುವಂಥ ಒಂದು ಮೆಸೇಜ್ ಹೊರಗೆ ಬರ್ತಾ ಇದ್ದ ಹಾಗೆಯೇ ಇಬ್ಬರು ಸಚಿವರು ಈಗ ಬಹಿರಂಗವಾಗಿ ಕಿತ್ತಾಡ್ಕೊಂಡಿದ್ದಾರೆ. ಒಂದು ಕಡೆ ಬಿ ಎಸ್ ಪಿಯ ಇಂದ ಗೆದ್ದಂಥ ಸಚಿವ ಎನ್ ಮಹೇಶ್ congress ಕಿತ್ತ ಗಿಡವನ್ನ ಕಿತ್ತಾಕಿದೀವಿ ಇನ್ನೇನ್ರಿ ಅನ್ನುವಂಥ ಶಬ್ದ ಏನಿದೆ ಆ ಬಳಕೆ ಮಾಡಿದಂಥದ್ದು, ಅದು ಪುಟ್ಟರಂಗ ಶೆಟ್ಟಿಗೆ ಆಕ್ರೋಶ ಕಾರಣ ಆಗಿದೆ. ಇಬ್ಬರೂ ಕೂಡ ಬೈದಾಡ್ಕೊಂಡಿದ್ದಾರೆ. ಹಾಗಾದ್ರೆ ದೋಸ್ತಿ ಸರ್ಕಾರದ ಇಬ್ಬರು ಸಚಿವರ ಮಾತಿನ ಲಹರಿ ಹೇಗಿತ್ತು?
ಆ, ಈ congress ಗಿಡವನ್ನ ಕಡಿಯೋ ಮೂಲಕ ಮಾಡಿದ್ದೀವಿ. ಅದು congress ಗಿಡ ಅಲ್ಲಿರೋದು. ಸೊ congress ಗಿಡವನ್ನ ಕಡಿಯುವಂತ ಕೆಲಸವನ್ನ ಮಾಡಿದ್ವಿ. ಬೇಕಾದ್ರೆ ಅದು ಬಹಳ ಅಪಾಯಕಾರಿ congress ಗಿಡ. ಉಸಿರಾಡಿದ್ರೆ ಪಾರ್ಥೇನಿಯಂ congress ಗಿಡ ಅಂತಾರಲ್ಲ, ಪಾರ್ಥೇನಿಯಂ.
ಅವನೇ ಯಾರು ಕಿತ್ತಾಕಕ್ಕೆ ಅವನೇ ಕಿತ್ತೊಂಟೈತಾನಾಗಂದ್ರೆ ಅದು ತಿಳ್ಕೊಳ್ಳಿ. ಒಂದು ವೇಳೆ ಮಹೇಶ್ ಆ ಥರ ಅಂದ್ರೆ ಅವನೇ ಕಿತ್ತೊಂಟೈತಾನೆ, ಇನ್ನೇನು ಹೇಳ್ಬೇಕು ಅದಕ್ಕಿಂತ? ಅವನು ಅವ್ನು ತಿಳ್ಕೊಬೇಕದು. ಇದು ಸರ್ಕಾರ, ಅವನು ಓನ್ಲಿ ಒನ್ ಮೆನ್ ಆರ್ಮಿ. ನಾವು ಎಂಬತ್ತು ಜನ ಇದ್ದೀವಿ ಕಾಂಗ್ರೆಸ್ಸಿಗರು, ದಳ ಇರೋದೆಷ್ಟು? ಮೂವತ್ತೊಂದು ಅಲ್ವಾ? ನಮ್ಮದೇ ಸರ್ಕಾರ ನಡೀತದೆ ಹೇಳ್ಬೇಕು ಅಂತಂದ್ರೆ ನಾವು ಒಂದು ನಿಮಿಷ ಮನ್ಸು ಮಾಡೋದು ನಾವು ಏನು ಮಹೇಶ ಉಳಿಯಲ್ಲ. ಅದನ್ನ ಇಟ್ಕೋಬೇಕು. ಅವ ಕಿತ್ತೋಗಿ ಇವನು ಯಾರು ಇಂಥ ಅಂತಂತವರೇ ಕಿತ್ತಕ್ಕಾಗಿಲ್ಲ, ಇವನಿಂದ ಏನಾಯ್ತದ ಪಾಪ. ಅಪ್ಪಿ ತಪ್ಪಿ ಐದು ವರ್ಷಕ್ಕೆ ಗೆದ್ಬಿಟ್ಟಿದ್ದಾನೆ. ಅದು ತಿಳ್ಕೊಂಡು ರಾಜಕೀಯ ಮಾಡಿ ಏನು ಐದು ವರ್ಷದಲ್ಲಿ ಸಾಧನೆ ಮಾಡಲಿ, ಆಮೇಲೆ ಮಾತಾಡಲಿ. ಈಗ ತಾನೇ ಕಣ್ಣು ಬಿಟ್ಬಿಟ್ಟು ಎಲ್ಲ ಮಾಡ್ಬಿಡ್ತೀನಿ ಅಂತಂದ್ರೆ ಅದು ಸಾಧ್ಯನಾ?
ಇದು ರಾಜ್ಯದಲ್ಲಿ ದೋಸ್ತಿ ಕಲಹ. ಆದರೆ ಇನ್ನು ದೆಹಲಿಯಲ್ಲಿ congress ಮತ್ತೊಂದು ಕಡೆ ಬಿಜೆಪಿ ನಡುವೆ ವಾರ್ ನಿಂತಿಲ್ಲ. ರಫೇಲ್ ಯುದ್ಧ ವಿಮಾನದ ವಿಚಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತೊಂದು ಕಡೆ ಎ I C C ಅಧ್ಯಕ್ಷ ರಾಹುಲ್ ಗಾಂಧಿಯ ಮಾತಿನ ಸಮರ ಇವತ್ತು ಕೂಡ ಮುಂದುವರೆದಿತ್ತು. ಇವತ್ತು ಕೂಡ ಪ್ರಧಾನಿ ಐವತ್ತಾರು ದಿವಸಗಳ ನಂತರ ಮಧ್ಯಪ್ರದೇಶದಲ್ಲಿ ಇವತ್ತು ಬಹಿರಂಗ ಸಭೆಯಲ್ಲಿ ಆ ಭಾಷಣ ಮಾಡಿದ್ರು. ನೇರವಾಗಿ ರಾಹುಲ್ ಗಾಂಧಿ ನಿಮ್ದು ನೂರ ಇಪ್ಪತ್ತೈದು ಪಕ್ಷ ವರ್ಷದ ಪಕ್ಷವನ್ನು ಉಳಿಸ್ಕೊಳ್ರಿ ಅಂತ ಹೇಳಿದ್ರು. ಮತ್ತೊಂದು ಕಡೆ ಕಮಾಂಡರ್ ಇನ್ ಚೀಫ್ ಏನಿದ್ರೆ ಅವರೇ ಥೀಫ್ ಅನ್ನುವಂಥ ಹೇಳಿಕೆ ಏನಿದೆ, ಇದು ದೊಡ್ಡ ಒಂದು ರಾಜಕೀಯ ವಾರ್ಗೆ ಕಾರಣ ಆಗಿದೆ.
ಐವತ್ತಾರು ದಿನಗಳ ಬಳಿಕ ಪಕ್ಷದ ಪರ ನಮೋ ಪ್ರಚಾರ. ಜುಲೈ ಹದಿನಾಲ್ಕರಂದು ಉತ್ತರ ಪ್ರದೇಶ ಮೀರಜ್ಪುರ್ನಲ್ಲಿ ಸಾರ್ವಜನಿಕ ಭಾಷಣ ಮಾಡಿದ್ದ ಮೋದಿ ಐವತ್ತಾರು ದಿನಗಳ ಬಳಿಕ ಪಕ್ಷದ ಪರವಾಗಿ ಇವತ್ತು ಕ್ಯಾಂಪೇನ್ ಮಾಡಿದ್ರು. ಮಧ್ಯಪ್ರದೇಶ ವಿಧಾನಸಭೆ ಚುನಾವಣೆ ಹಿನ್ನೆಲೆ ಇವತ್ತು ಮಧ್ಯಪ್ರದೇಶದಲ್ಲಿ ಭರ್ಜರಿ ಬಿಜೆಪಿ ಸಮಾವೇಶ ನಡೆಸಿದ್ರು. ಮಾತಿನುದ್ದಕ್ಕೂ congress ಟಾರ್ಗೆಟ್ ಆಗಿತ್ತು. ನೂರ ಇಪ್ಪತ್ತೈದು ವರ್ಷದ ಪಕ್ಷ ಈಗ ಅಸ್ತಿತ್ವ ಉಳಿಸಿಕೊಳ್ಳಲು ಹೆಣಗಾಡ್ತಿದೆ. ಭಾರತದ ದಂಡನಾಯಕ ಕಳ್ಳ ಎಂದ ರಾಗಾಗೆ ನಮೋ ತಿರುಗೇಟು.
यहां वोट बैंक की राजनीति, यहां वोट बैंक की राजनीति,
ವೋಟ್ ಬ್ಯಾಂಕ್ ರಾಜಕಾರಣ ಭಾರತವನ್ನ ಗೆದ್ದಲು ಹುಳುವಿನಂತೆ ಕಿತ್ತು ತಿಂತಿದೆ ಅಂತ congress ವಿರುದ್ಧ ಗುಡುಗಿದ್ರು.
और जिस पार्टी की मुखिया एक महिला हो।
ರಫೇಲ್ ಡೀಲ್ನಲ್ಲಿ ಮೋದಿ ಪಾತ್ರ ಅನ್ನೋ ರಾಹುಲ್ ಆರೋಪಕ್ಕೆ ನಮೋ ಉತ್ತರ ಕೊಟ್ರು. ಭಾರತದಲ್ಲಿಯೇ congress ಪಕ್ಷಕ್ಕೆ ಮೈತ್ರಿ ಮಾಡಿಕೊಳ್ಳಲು ವಿಫಲವಾಗಿದೆ. ಈಗ ವಿದೇಶದ ಜೊತೆ ಮೈತ್ರಿ ಮಾಡಿಕೊಳ್ಳಲು ಎದುರು ನೋಡ್ತಾ ಇದ್ದು, ನೂರ ಇಪ್ಪತ್ತೈದು ವರ್ಷದ ಪಕ್ಷ ಈಗ ಅಸ್ತಿತ್ವ ಉಳಿಸಿಕೊಳ್ಳಲು ಹೆಣಗಾಡ್ತಿದೆ ಅಂತ ರಾಫೆಲ್ ಡೀಲ್ ವಿವಾದಕ್ಕೆ ಪರೋಕ್ಷವಾಗಿ ರಾಹುಲ್ಗೆ ಟಾಂಗ್ ನೀಡಿದ್ದಾರೆ.
नरेंद्र मोदी की जो काम है राफेल, विजय माल्या, ललित मोदी, नोटबंदी, गब्बर सिंह टैक्स, भैया इन सब काम में चोरी है। और एक एक करके एक एक करके हम दिखा देंगे कि नरेंद्र मोदी जी चौकीदार नहीं है, चोर है। नरेंद्र मोदी जी चोर है और कुछ।
जो पार्टी सवा सौ साल से भी बड़ी हो, इतनी बड़ी पार्टी सूक्ष्म दर्शक यंत्र लेकर के निकलना पड़ता है कि हिंदुस्तान के किसी कोने में बची है कि नहीं बची। जरा congress के लोग आत्मचिंतन करो, ये आपका बेहाल क्यों हुआ? सवा सौ साल पुरानी पार्टी, उसमें कुछ तो बचा रहना चाहिए, कुछ नहीं बचा है दोस्तों, कुछ नहीं।
Congress ಯುವರಾಜ ಎಷ್ಟೇ ಆರೋಪಗಳನ್ನ ಮಾಡಿದ್ರೂ ಅಭಿವೃದ್ಧಿ ಮಂತ್ರ ಬಿಟ್ಟು ಪ್ರಧಾನಿ ಮೋದಿ congress ಪಕ್ಷದ ಬಗ್ಗೆ ಇತ್ತೀಚೆಗೆ ತುಟಿ ಬಿಚ್ಚಿರಲಿಲ್ಲ. ಆದ್ರೆ ಇವತ್ತು ಪಕ್ಷದ ವೇದಿಕೆಯಲ್ಲಿ ನಿಂತು ನಮೋ ರಾಹುಲ್ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ.
सूक्ष्म दर्शक यंत्र लेकर के निकलना पड़ता है कि हिंदुस्तान के किसी कोने
ಇದಕ್ಕೆ ರಾಹುಲ್ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ಕಾದು ನೋಡಬೇಕು. Bureau report, news eighteen Kannada.
सवा सौ साल पुरानी Party, उसमें कुछ तो बचा रहना।
ಮೈಸೂರು ನಡೆದಂತ ರಸ್ತೆ ಅಪಘಾತದಲ್ಲಿ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಈಗ ಸೇಫ್ ಆಗಿದ್ದಾರೆ. ಮತ್ತೆ ನಾಳೆ ಕೂಡ ನಾಡಿದ್ದವರು ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಮಧ್ಯೆ ಈ ಅಪಘಾತಕ್ಕೆ ಸಂಬಂಧಪಟ್ಟಂತೆ ತಮ್ಮ ಸ್ನೇಹಿತ ಆಂಟೋನಿ ರಾಯ್ ವಿರುದ್ಧವೇ ಕಂಪ್ಲೇಂಟ್ ಅನ್ನು ಕೊಡಿಸಿದ್ದಾರೆ. ಅಂದ್ರೆ ಸ್ನೇಹಿತನ ಮೇಲೇ ಕಂಪ್ಲೇಂಟ್ ಕೊಡಿಸಿರ್ತಕ್ಕಂಥ ಈಗ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಮತ್ತೊಂದು ಕಡೆ ಇವತ್ತು ನಟ ಶಿವರಾಜ್ ಕುಮಾರ್ ಕೂಡ ದರ್ಶನ್ ಆರೋಗ್ಯವನ್ನು ವಿಚಾರಿಸಲಿಕ್ಕೆ ಆಸ್ಪತ್ರೆಗೆ ಭೇಟಿ ನೀಡಿದರು.
Darshan car drive ಮಾಡಿದ್ದು ಸ್ನೇಹಿತ ಆಂಟೋನಿ ರಾಯ್. ಸ್ನೇಹಿತನ ಮೇಲೆ ದೂರು ಕೊಡಿಸಿ ಸೇಫ್ ಆದ್ರ ದರ್ಶನ್. ಹೌದು, ನಿನ್ನೆ ಇಡೀ ದಿನ ದರ್ಶನ್ ಕಾರಿನ ಆಕ್ಸಿಡೆಂಟ್ ವಿಷಯ ದೊಡ್ಡ ಗೊಂದಲ ಸೃಷ್ಟಿಸಿತ್ತು. ಆದ್ರೆ ಇಂದು ಆ ಗೊಂದಲಕ್ಕೆ ತೆರೆ ಬಿದ್ದಿದೆ. ದರ್ಶನ್ ಅವರ ಕಾರ್ ಓಡಿಸಿದ್ದು ಸ್ನೇಹಿತ ಆಂಟೋನಿ ರಾಯ್. ಅವರ ನಿರ್ಲಕ್ಷ್ಯದಿಂದಲೇ ಅಪಘಾತವಾಗಿದೆ ಅಂತ ಗನ್ಮ್ಯಾನ್ ಹಾಗೂ ಡ್ರೈವರ್ ಲಕ್ಷ್ಮಣ್ ಅವರ ಕೈಲಿ ದರ್ಶನ್ ದೂರು ಕೊಡಿಸಿದ್ದಾರೆ. ಈ ಮೂಲಕ ದರ್ಶನ್ ಆಕ್ಸಿಡೆಂಟ್ ಕೇಸಿನಿಂದ ಸದ್ಯಕ್ಕೆ ಪಾರಾದಂತಾಗಿದೆ. ನಿಜವಾಗ್ಲೂ ಕಾರ್ ಓಡಿಸಿದ್ದು ಆಂಟೋನಿಯೇ. ಪಬ್ ಪಾರ್ಕಿಂಗ್ ಸಿಸಿಟಿವಿ ಕ್ಯಾಮೆರಾದಲ್ಲಿ ಏನಿದೆ? ಈ ನಡುವೆ ದೇವರಾಜ್ ಬರ್ತ್ಡೇ ಪಾರ್ಟಿ ಬಳಿಕ ದರ್ಶನ್ ಕಾರ್ ಪಬ್ನಿಂದ ಹೊರಟಿದೆ. ಪೊಲೀಸರು ಪಬ್ ಪಾರ್ಕಿಂಗ್ನಲ್ಲಿದ್ದ ಸಿಸಿಟಿವಿ ಫುಟೇಜ್ ಚೆಕ್ ಮಾಡಿದ್ರೆ ಕಾರನ್ನ ಡ್ರೈವ್ ಮಾಡ್ಕೊಂಡು ಹೋಗಿದ್ದು ಯಾರು ಎಂದು ಪಕ್ಕಾ ಗೊತ್ತಾಗಲಿದೆ. ಆದ್ರೆ ಪೊಲೀಸರು ಆ ಕೆಲಸವನ್ನು ಇನ್ನೂ ಮಾಡಿಲ್ಲ. ಇದನ್ನೆಲ್ಲ ನೋಡಿದ್ರೆ ಪೊಲೀಸರ ದರ್ಶನ್ ಅನ್ನ ಬಚಾವ್ ಮಾಡ್ತಿದ್ದಾರಾ ಎನ್ನಲಾಗಿದೆ. ಈ ನಡುವೆ ಹೈವೇನಲ್ಲಿ ಗಸ್ತಿನಲ್ಲಿದ್ದ ಪೊಲೀಸರೇ ಆಕ್ಸಿಡೆಂಟ್ ಬಳಿಕ ದರ್ಶನ್ ಕಾರನ್ನ ಗುಪ್ತವಾಗಿ ಕಳಿಸಿಕೊಟ್ಟಿದ್ದಾರೆ ಎಂಬ ಮಾಹಿತಿಯೂ ಹರಿದಾಡ್ತಿದೆ.
ಇನ್ನು ನಟ ದೇವರಾಜ್ ಹಾಗೂ ಪ್ರಜ್ವಲ್ ದೇವರಾಜ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ.
ಖಂಡಿತವಾಗ್ಲೂ ನಮಗೇನು ಹೆಚ್ಚು ತೊಂದರೆ ಆಗಿಲ್ಲ. ಒಂದು ಸಣ್ಣ ಆಕ್ಸಿಡೆಂಟು, ಎಲ್ಲರೂ ಸೇಫ್ ಆಗಿದ್ದಾರೆ, ದರ್ಶನ್ ಸೇಫ್ ಆಗಿದ್ದಾರೆ, ನಮ್ಮ ಸ್ನೇಹಿತರೊಬ್ರು ಗಾಡಿ ಓಡಿಸಿದ್ರು ಸೇಫ್ ಆಗಿದ್ದಾರೆ. Prajwal also is okay, it's only minor injuries, ಬೇರೆ ಏನು ತೊಂದರೆ ಇಲ್ಲ. ಎಲ್ಲರೂ ಆದಷ್ಟು ಬೇಗ ರಿಕವರ್ ಆಗಿಬರ್ತಾರೆ.
ಮೂಲಕ ಜನಕ್ಕೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಎಲ್ಲರೂ ಸೇಫ್ ಆಗಿದ್ದೀವಿ. ಸೊ ನಿಮ್ಮ ಪ್ರೀತಿ ನಮ್ಮಲ್ಲಿ ಹೀಗೆ ಇರಲಿ.
ಇನ್ನು ನಟ ಚಾಲೆಂಜಿಂಗ್ ದರ್ಶನ್ ಶುಕ್ರವಾರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಲಿದ್ದಾರೆ. ಆದರೆ ಒಂದೆರಡು ತಿಂಗಳು ಯಾವುದೇ ಕಠಿಣವಾದ ಕೆಲಸ ಮಾಡುವಂತಿಲ್ಲ ಎಂದು ವೈದ್ಯರು ಹೇಳಿದ್ದಾರೆ. ಈ ನಡುವೆ ಸಾಕಷ್ಟು ಸಿನಿಮಾ ಮಂದಿ ಆಸ್ಪತ್ರೆಗೆ ಭೇಟಿ ನೀಡಿ ದರ್ಶನ್ ಆರೋಗ್ಯ ವಿಚಾರಿಸಿದ್ದಾರೆ.
ದರ್ಶನ್ ಅವ್ರನ್ನ ಭೇಟಿ ಮಾಡಿದೆ, ಆರೋಗ್ಯವಾಗಿದ್ದಾರೆ. ಯಾವುದೇ ನಿರ್ಮಾಪಕರಾಗಲಿ, ನಮ್ಮ ಚಿತ್ರರಂಗದವರು ಹಾಗೂ ಅಭಿಮಾನಿಗಳು ಯಾರೂ ಸಹ ಇದ್ರ ಬಗ್ಗೆ ಏನು ಯೋಚನೆ ಮಾಡೋಂಥದ್ದು ಹೇಳಿಲ್ಲ.
ನಾವು ನಾವು ಆಶಿಸ್ತಾ ಇರೋದೇನು ಅಂದರೆ he should recover well. Luckily ನಿನ್ನೆ ಇದ್ದಂಥ ಒಂದು ಸಿಚುವೇಶನ್ಗೂ ಇವತ್ತಿಗೂ ಅವರ ಒಂದು ಪೇಯ್ನ್ ಏನಿದೆ, ಪೇಯ್ನ್ ಆಗಿ ಆಪರೇಷನ್ ಮಾಡಿದ ಪೇಯ್ನು ತುಂಬ ಕಮ್ಮಿ ಆಗಿದೆ. Is looking fine.
ಈಗ ಟೋಟಲಿ is healthy. ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ. ಅವರು ಅವರು ಚೆನ್ನಾಗಿದ್ದಾರೆ, ಅವ್ರಿಗೂ ಆಪರೇಷನ್ ಆಗಿದೆ, ಅವರು ಚೆನ್ನಾಗಿದ್ದಾರೆ. ಏನಾಗಿದೆ ಸರ್? ಅವ್ರಿಗೆ ಇಲ್ಲಿ ರಿಬ್ ಕಟ್ ಆಗಿದ್ದದು. It takes forty five days forty five days.
ಇನ್ನು ದರ್ಶನ್ ನೋಡೋಕೆ ಆಸ್ಪತ್ರೆಗೆ ನೂರಾರು ಅಭಿಮಾನಿಗಳು ಬರ್ತಾನೆ ಇದ್ದಾರೆ. ನೆಚ್ಚಿನ ನಟನನ್ನ ನೋಡಲು ಆಸ್ಪತ್ರೆ ಒಳಗೆ ಬಿಡಿ ಅಂತ ಗಲಾಟೆ ಮಾಡ್ತಿದ್ದಾರೆ. ಆದ್ರೆ ಪೊಲೀಸರು ಯಾರನ್ನ ಒಳಗಡೆ ಬಿಡ್ತಿಲ್ಲ. ದರ್ಶನ್ ಆಕ್ಸಿಡೆಂಟ್ ಕೇಸ್ನಲ್ಲಿ ಸಸ್ಪೆನ್ಸ್ ಅಂತೂ ಇದ್ದೇ ಇದೆ. ಅದನ್ನ ಪೊಲೀಸರು ಹೇಗೆ ಭೇದಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. Bureau report, news eighteen Kannada.
ವರನಟ doctor Rajkumar ಅಪಹರಣಕ್ಕೆ ಸಂಬಂಧಪಟ್ಟಂತೆ ವೀರಪ್ಪನ ಸಹಚರರೇನಿದ್ದಾರೆ, ಎಲ್ಲ ಸಹಚರರನ್ನ ಈರೋಡ್ ಕೋರ್ಟು ಆ ಖುಲಾಸೆಗೊಳಿಸಿದೆ. ಇದು karnataka ದ ಏನು ಒಟ್ಟು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ಆಗಿತ್ತು. ಮತ್ತೊಂದು ಕಡೆ ಯಾವ ರೀತಿಯ ಸಾಕ್ಷಿಗಳಿತ್ತು ಎಲ್ಲವೂ ಕೂಡ ಇವತ್ತು ಕೋರ್ಟು ಏನು ಮಾನ್ಯ ಮಾಡಿಲ್ಲ. ಅಂದರೆ ಖುಲಾಸೆಗೊಳಿಸುವ ಮೂಲಕ ಒಂದು ರೀತಿಯ ಈ ಅಪಹರಣ ಪ್ರಕರಣವೇ ನಡೆದಿಲ್ಲೇನೋ ಅನ್ನೋ ರೀತಿಯ ಅನುಮಾನಕ್ಕೆ ದಾರಿ ಮಾಡಿಕೊಟ್ಟಿದೆ.
ಹದಿನೆಂಟು ವರ್ಷಗಳ ನಂತರ ತಮಿಳುನಾಡಿನ ಕೋರ್ಟ್ ಡಾಕ್ಟರ್ ರಾಜ್ಕುಮಾರ್ರನ್ನ ಅಪಹರಿಸಿದ್ದವರನ್ನ ಖುಲಾಸೆಗೊಳಿಸಿದೆ. ಎರಡು ಸಾವಿರನೇ ಇಸ್ವಿಯಲ್ಲಿ ದಂತಚೋರ ವೀರಪ್ಪನ್ ರಾಜ್ಕುಮಾರ್ರನ್ನ ಅಪಹರಿಸಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದ. ತಮಿಳುನಾಡು ಸರ್ಕಾರದ ಸಹಕಾರದೊಂದಿಗೆ karnataka ಸರ್ಕಾರ ಅಣ್ಣಾವ್ರನ್ನ ವೀರಪ್ಪನಿಂದ ಬಿಡುಗಡೆ ಮಾಡಿಸ್ಕೊಂಡು ಬಂದಿತ್ತು. ನಂತರ ಅಣ್ಣಾವರು ಅಸುನೀಗಿದ್ರು. ವೀರಪ್ಪನ್ ಹತನಾದ. ಜೊತೆಗೆ ರಾಜ್ ಅಪಹರಣ ಪ್ರಕರಣದ ಇನ್ನಿಬ್ರು ಆರೋಪಿಗಳು ಮೃತಪಟ್ಟಿದ್ರು. ಅಂತಿಮವಾಗಿ ಉಳಿದ ಒಂಬತ್ತು ಆರೋಪಿಗಳ ಪೈಕಿ ಐವರು ಜೈಲಲ್ಲಿದ್ರು. ಇವತ್ತು ತೀರ್ಪು ನೀಡಿರೋ ತಮಿಳುನಾಡಿನ ಈರೋಡ್ ನ್ಯಾಯಾಲಯ ಎಲ್ಲ ಒಂಬತ್ತು ಆರೋಪಿಗಳನ್ನ ಖುಲಾಸೆಗೊಳಿಸಿದೆ.
ಡಾಕ್ಟರ್ ರಾಜ್ ಬಿಡುಗಡೆ ನಂತರ ಪೊಲೀಸರು ವಿಚಾರಣೆ ನಡೆಸಿಲ್ಲ. ಪ್ರಮುಖ ಸಾಕ್ಷಿ ಪಾರ್ವತಮ್ಮರನ್ನು ವಿಚಾರಣೆಗೆ ಒಳಪಡಿಸಲಿಲ್ಲ. ಪೊಲೀಸರು ಆರೋಪಿಗಳ ವಿರುದ್ಧ ಸೂಕ್ತ ಸಾಕ್ಷ್ಯ ಸಂಗ್ರಹಿಸಿಲ್ಲ. ಆರೋಪಿಗಳು ವೀರಪ್ಪನ್ ಸಹಚರರು ಅನ್ನೋದಕ್ಕೂ ಸಾಕ್ಷ್ಯ ಇಲ್ಲ. ಒಂದು ಅಣುಮಾತ್ರ ಸಾಕ್ಷ್ಯವನ್ನು ತನಿಖಾಧಿಕಾರಿಗಳು ಒದಗಿಸಿಲ್ಲ ಅಂತ ಕೋರ್ಟ್ ಹೇಳಿದೆ. ಇದೇ ವೇಳೆ ಇತರೆ ಸಾಕ್ಷ್ಯಗಳನ್ನ ಹತ್ತು ತಿಂಗಳ ನಂತರ ಒದಗಿಸಲಾಗಿದ್ದು, ಅಪರಾಧ ಸ್ಥಳದಲ್ಲಿ ಶಸ್ತ್ರಾಸ್ತ್ರ ಸೀಲ್ ಮಾಡಿಲ್ಲ. ಆರೋಪಿಗಳ ಮನೆಯಲ್ಲಿ ಪೊಲೀಸರು ಹುಡುಕಾಟ ನಡೆಸಲಿಲ್ಲ. ಶಸ್ತ್ರಾಸ್ತ್ರ ಅಥವಾ ಸಾಕ್ಷ್ಯ ಸಂಗ್ರಹಿಸಲು ಸರ್ಚ್ ಮಾಡಲಿಲ್ಲ. ಇಷ್ಟೇ ಅಲ್ಲ, ವೀರಪ್ಪನ್ ಹಣ ಕೇಳಿದ ಆಡಿಯೋ ಕ್ಯಾಸೆಟ್ ಕೂಡ ಕೋರ್ಟ್ಗೆ ಒದಗಿಸಿಲ್ಲ ಅಂತ ಕೋರ್ಟ್ ಹೇಳಿದೆ. ಇದಿಷ್ಟೇ ಅಲ್ಲ, ಪ್ರಕರಣದ ಸಾಕ್ಷಿಯಾಗಿ ರಾಜ್ ಕುಟುಂಬದಿಂದ ಯಾರೊಬ್ರೂ ಬರ್ಲಿಲ್ಲ ಅಂತ ಕೋರ್ಟ್ ಹೇಳಿದೆ. ರಾಜ್ಕುಮಾರ್ ಅಪಹರಣ ಸಂಬಂಧ ವೀರಪ್ಪನ್ ವಿರುದ್ಧ ಸಾಕ್ಷ್ಯ ನುಡಿಯಲು ಡಾಕ್ಟರ್ ರಾಜ್ ಕುಟುಂಬದ ಯಾರೊಬ್ಬರೂ ಬರಲಿಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಸಾಕ್ಷ್ಯ ಹೇಳಲು ಪಾರ್ವತಮ್ಮ ಅವರನ್ನ ಕೋರ್ಟ್ ಕರೆದಿತ್ತು. ಆದರೆ ಈರೋಡ್ ಕೋರ್ಟ್ನ ಈ ಸೂಚನೆಗೆ ಮದ್ರಾಸ್ ಹೈಕೋರ್ಟ್ ಗರಂ ಆಗಿತ್ತು. ಇನ್ನು ಆರೋಪಿಗಳನ್ನ ಗುರುತಿಸೋ ಪರೇಡ್ನಲ್ಲೂ ಕೂಡ ರಾಜ್ ದಂಪತಿ ಭಾಗಿಯಾಗಿರಲಿಲ್ಲ. ಪಾರ್ವತಮ್ಮ ಕೂಡ ಅಪಹರಣದ ಬಗ್ಗೆ ಯಾವುದೇ ದೂರು ದಾಖಲಿಸಿರಲಿಲ್ಲ. ಇಷ್ಟೇ ಅಲ್ಲ, ರಾಜ್ ಜೊತೆ ಅಪಹರಣವಾಗಿದ್ದ ಮೂವರ ಸಂಬಂಧಿಕರೂ ದೂರನ್ನ ದಾಖಲಿಸಿರಲಿಲ್ಲ. ಈ ಎಲ್ಲ ಅಂಶಗಳನ್ನ ಗಮನಿಸಿದ ಈರೋಡ್ ನ್ಯಾಯಾಲಯ ಪ್ರಕರಣದ ಒಂಬತ್ತು ಆರೋಪಿಗಳನ್ನ ಆರೋಪ ಮುಕ್ತಗೊಳಿಸಿದೆ. ಪೊಲೀಸರು ಸಾಕ್ಷ್ಯ ಒದಗಿಸದೇ ಇರೋದೇ ಆರೋಪಿಗಳ ಖುಲಾಸೆಗೆ ಕಾರಣವಾಗಿರೋದು ದುರಂತ. Bureau report, news eighteen Kannada.
ಎರಡು ದಿನ ಬಿಟ್ಟು ಬಿಡದೆ ಸುರಿದ ಧಾರಾಕಾರ ಮಳೆಗೆ ರಾಜಧಾನಿ ಬೆಂಗಳೂರು ತತ್ತರಿಸಿ ಹೋಗಿದೆ. ಒಂದು ಕಡೆ ಗುಂಡಿಯ ಏನು ಯಮ ಯಮನ ಅವತಾರ, ಮತ್ತೊಂದು ಕಡೆ ಕಸದ ಸಮಸ್ಯೆ. ಇದೆಲ್ಲದರ ಮಧ್ಯೆ ಹೈಕೋರ್ಟ್ ಮತ್ತೊಂದು ಚಾಟಿ ಬೀಸಿದೆ. ಗುಂಡಿ ಮುಚ್ಚಿಲ್ಲ ಅನ್ನುವಂಥದ್ರ ಮಧ್ಯೆನೇ ಇವತ್ತು ಕಸ ಸಮಸ್ಯೆಗೆ ರಾಜ್ಯದ ಮುಖ್ಯ ಕಾರ್ಯದರ್ಶಿಯನ್ನ ಹೈಕೋರ್ಟ್ ತರಾಟೆ ತೆಗೆದುಕೊಂಡಿದೆ.
ಯಾಕೆ ಹೇಳ್ತೀರಾ? ಅಲ್ಲ, ನಿನ್ನೆ ಮೊನ್ನೆ ಸುರಿದ ಮಳೆ ಏನ್ ಕಡಿಮೆನಾ? ಬೆಂಗಳೂರಿಗೆ ಬೆಂಗಳೂರನ್ನೇ ಮಳೆರಾಯ ನೆನೆಸಿ ಭಯ ಹುಟ್ಟಿಸ್ಬಿಟ್ಟ. ನಿನ್ನೆ ಒಂದು ರಾತ್ರಿ ಮಳೆ ತಂದ ಅವಾಂತರ ಅಷ್ಟಿಷ್ಟಲ್ಲ. ನಾಯಂಡಹಳ್ಳಿಯಲ್ಲಿ ಕಾರು ರಾಜ್ಕಾಲುವೆಗೆ ಕೊಚ್ಚೋಯ್ತು. ಗಿರಿನಗರ, ಮತ್ತಿಕೆರೆಯಲ್ಲಿ ಮರಗಳೆಲ್ಲ ನೆಲಕಚ್ಚಿದ್ವು. ಜೆಪಿ ನಗರ, ಜಯನಗರ, ಹಲ್ಸೂರು ಕಡೆ ಮನೆಗಳಿಗೆ ಮೋರಿ ನೀರು ನುಗ್ಗಿತ್ತು. ಹೆಬ್ಬಾಳದಲ್ಲಿ ರಸ್ತೆಯಲ್ಲಿದ್ದ ನೀರನ್ನ ಹೊರಹಾಕಲು ಮೋಟಾರ್ ಪಂಪ್ ಹಾಕಬೇಕಾಯಿತು. ಒಟ್ನಲ್ಲಿ ಒಂದೇ ಒಂದು ಮಳೆ ಹೊಡೆತಕ್ಕೆ ಜನ ನರಕ ದರ್ಶನ ಮಾಡಿದ್ರು.
ಮಳೆ ಕಾಟ ಒಂದ್ ಕಡೆಯಾದ್ರೆ ಇನ್ನೊಂದ್ ಕಡೆ ಮಳೆ ಮಧ್ಯೆನೂ ಗುಂಡಿ ಮುಚ್ಚಿದ್ದ ಬಿಬಿಎಂಪಿ ಅವರಿಗೆ ಇವತ್ತು ಹೈಕೋರ್ಟ್ ನ್ಯಾಯಾಧೀಶರು ತರಾಟೆ ತೆಗೆದುಕೊಂಡ್ರು. ಗುಂಡಿ ಕಿರಿಕ್ ಮಧ್ಯೆನೇ ಹೈಕೋರ್ಟ್ ಇವತ್ತು ಬೆಂಗಳೂರಿನ ಕಸದ ಕಿರಿಕಿರಿ ಬಗ್ಗೆ ಪಿಐಎಲ್ ಅರ್ಜಿ ವಿಚಾರಣೆಗೆ ಬಂತು. ಆಗ ಮುಖ್ಯ ನ್ಯಾಯಾಧೀಶರು ಫುಲ್ ಗರಂ ಆದ್ರು.
ಮಹಾಸ್ವಾಮಿ, ಗುಂಡಿ ರಸ್ತೆಗಳಷ್ಟೇ ಕಸದ ಸಮಸ್ಯೆಯೂ ಬೆಂಗಳೂರಲ್ಲಿ ಹೆಚ್ಚಾಗಿದೆ.
ಏನ್ರಿ ಗುಂಡಿ ಆಯ್ತು, ಈಗ ಕಸದ ಸಮಸ್ಯೆನಾ?
ಹೌದು ಸ್ವಾಮಿ, ಮಳೆ ಬಂದ್ಮೇಲಂತೂ ಕಸದ ಸಮಸ್ಯೆ ತುಂಬಾ ಜಾಸ್ತಿಯಾಗಿದೆ.
ಬಿಬಿಎಂಪಿ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಮಧ್ಯಾಹ್ನ ವಿಚಾರಣೆ ನಡೆಯುತ್ತೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಖುದ್ದು ಹಾಜರಿರಬೇಕು.
ಆಯ್ತು ಸ್ವಾಮಿ, ಮಾಹಿತಿ ತಲುಪಿಸ್ತೀವಿ.
ಹೀಗೆ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು ಕ್ಲಾಸ್ ಕೊಟ್ಟ ಮೇಲೆ ಮಧ್ಯಾಹ್ನ ಸರ್ಕಾರದ ಪ್ರಮುಖ ಕಾರ್ಯದರ್ಶಿ ವಿಜಯ್ ಭಾಸ್ಕರ್ ಕೋರ್ಟ್ಗೆ ಹಾಜರಾದ್ರು. ಆಗ ಹೈಕೋರ್ಟ್ ಸೂಚಿಸಿದ್ದು ಇಷ್ಟು.
ಬೆಂಗಳೂರಲ್ಲಿ ಇಷ್ಟು ಕಸದ ಸಮಸ್ಯೆ ಇದೆ, ಏನ್ ಮಾಡ್ತಾ ಇದ್ದೀರಾ ನೀವು?
ಹದಿನೈದು ದಿನಕ್ಕೊಮ್ಮೆ ಸಭೆ ಮಾಡ್ತಿದ್ದೀವಿ. ರಾಜಕಾಲುವೆ ಜೊತೆಗೆ ನಗರದ ಸಮಸ್ಯೆಗಳ ಬಗ್ಗೆಯೂ ಗಮನ ಹರಿಸ್ತಿದ್ದೀವಿ ಸ್ವಾಮಿ.
ಕೇವಲ ಸಭೆ ನಡೆಸಿದರೆ ಸಾಲದು, ಕಾರ್ಯರೂಪಕ್ಕೆ ಬರಬೇಕು. ಇನ್ನು ಮುಂದೆ ವಾರಕ್ಕೊಮ್ಮೆ ಸಮಿತಿ ಸಭೆ ಕರೆದು ಚರ್ಚಿಸಿ.
ಆಯ್ತು ಸ್ವಾಮಿ, ಖಂಡಿತ ಸಭೆ ನಡೆಸ್ತೀವಿ.
ವೈಜ್ಞಾನಿಕವಾಗಿ ವ್ಯವಸ್ಥಿತವಾಗಿ ಬೆಂಗಳೂರನ್ನ ಕ್ಲೀನ್ ಮಾಡಿ. ಸಮಿತಿ ರಚನೆಯಾಗಿ ಮೂರು ವರ್ಷ ಆಗಿದೆ, ಏನು ಪ್ರಯೋಜನ? ಸಮಿತಿಗೆ ಹಿರಿಯ ವಕೀಲರೊಬ್ಬರನ್ನ ನೇಮಿಸಿಕೊಳ್ಳಿ. ಸಮಿತಿಯಲ್ಲಿರುವ ಹಿರಿಯ ವಕೀಲರು ಪ್ರತಿ ವಾರ ವರದಿ ಸಲ್ಲಿಸಬೇಕು.
ಖಂಡಿತ ಆದಷ್ಟು ಬೇಗ ಸಭೆ ಕರೆದು ಚರ್ಚೆ ಮಾಡ್ತೀವಿ.
ಆದಷ್ಟು ಬೇಗ ಅಲ್ಲ, ನಾಳೆಯೇ ಸಭೆ ನಡೆಸಿ. ಬೆಂಗಳೂರಿನ ಸ್ವಚ್ಛತೆ ಬಗ್ಗೆ ಚರ್ಚೆ ಮಾಡಿ. ಸಮಿತಿಗೆ ಹಿರಿಯ ವಕೀಲ ಡಾಕ್ಟರ್ ಆದಿತ್ಯ ಸೊಂದಿ ನೇಮಕ ಆಗಲಿ.
ನ್ಯಾಯಾಲಯ ಹೇಳಿದಂತೆ ಆದೇಶ ಪಾಲನೆ ಮಾಡ್ತೀವಿ ಸ್ವಾಮಿ.
ಹೀಗೆ ಹೈಕೋರ್ಟ್ ಬಿಬಿಎಂಪಿಗೆ ಸರ್ಕಾರಕ್ಕೆ ದಿನಕ್ಕೊಂದು ಚಾಟಿಯೇಟು ಬೀಸ್ತಾನೇ ಇದೆ. ಮೊನ್ನೆ ಜಾಹೀರಾತು, ನಿನ್ನೆ ಯಮಗುಂಡಿ, ಇವತ್ತು ಕಸ. ನಾಳೆ ಬಿಬಿಎಂಪಿ ಅಧಿಕಾರಿಗಳ ಕುರ್ಚಿಗೆ ಕಂಟಕ ಬಂದ್ರೂ ಅಚ್ಚರಿಯಿಲ್ಲ. Crime bureau, news eighteen Kannada, Bengaluru.
Aadhaar card ಎಲ್ಲದಕ್ಕೂ ಬೇಕಾ? ಎಲ್ಲದಕ್ಕೂ ಬೇಕಾದರೆ ಈಗಾಗಲೇ ಅನೇಕ ಅನುಮಾನಗಳಿದ್ದಾವೆ. ಇದು ಆಧಾರ್ ಕಡ್ಡಾಯ ಅಲ್ಲ ಅನ್ನುವಂಥ ತೀರ್ಪಾಗಿದೆ. ಇದೆಲ್ಲ ವಾದ ವಿವಾದಗಳು ಕೂಡ ಮುಕ್ತಾಯ ಆಗಿದ್ದಾವೆ. ಆಧಾರ್ ಕಡ್ಡಾಯನ, ಆಧಾರ್ ಕಾರ್ಡ್ ಬಗ್ಗೆ ಕೋರ್ಟ್ ಹೇಳೋದೇನು, ಎಲ್ಲದೋ ಗೊಂದಲ ಕೂಡ ನಾಳೆ ಉತ್ತರ ಸಿಗುತ್ತೆ. ಆಧಾರ್ ಕಡ್ಡಾಯದ ಬಗ್ಗೆ ಸುಪ್ರೀಂ ಕೋರ್ಟ್ ನಾಳೆ ಮಹತ್ವದ ತೀರ್ಪು ನೀಡ್ತಾ ಇದೆ. ಆಧಾರ ಎಲ್ಲದಕ್ಕೂ ಕಡ್ಡಾಯ ಅಲ್ಲ ಅಂತ ಈಗಾಗಲೇ ಆದೇಶ ಹೊರಬಿದ್ದಿದ್ರು ಕೂಡ ಈ ಬಗ್ಗೆ ವಾದ ವಿವಾದಗಳು ಪೂರ್ಣಗೊಂಡಿದ್ದು ನಾಳೆ ಅಂತಿಮ ತೀರ್ಪು ಪ್ರಕಟ ಆಗುವ ಸಾಧ್ಯತೆ ಇದೆ. ಇನ್ನು ದರ್ಶನ್ ಸ್ಟೋರಿ ನೋಡಿದ್ರೆ, ಇನ್ನು ದುನಿಯಾ ವಿಜಿ ಸ್ಟೋರಿ ನೋಡೋದಾದ್ರೆ, ದುನಿಯಾ ವಿಜಿ ಹಲ್ಲೆ ಮತ್ತು ಅಪಹರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪರಪ್ಪನ ಅಗ್ರಹಾರದ ಜೈಲಲ್ಲಿ ಈಗ ತಿಂಡಿ ಊಟನೂ ಕೂಡ ಒಲ್ಲದ ಮನಸ್ಸಿನಿಂದ ಮಾಡ್ತಾ ಇದ್ದಾರೆ. ಈ ನಡುವೆ ನಟ ಚಂದನ್ ಜೈಲಿಗೆ ಹೋಗಿ ವಿಜಯ್ ಅವರನ್ನು ಮಾತಾಡಿಸಿ ಸಮಾಧಾನ ಮಾಡಿ ಬಂದಿದ್ದಾರೆ. ಆದ್ರೆ ಮನೆಯವರು ಯಾರು ಬಂದಿಲ್ವಲ್ಲ ಅಂತೇಳಿ ವಿಜಿ ಕೋಪ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ. ಈ ನಡುವೆ ಪೊಲೀಸ್ ಸ್ಟೇಷನ್ ಮುಂದೆ ವಿಜಿಗೆ ಡಿಚ್ಚಿ ಹೊಡೆದ ಕೇಸಲ್ಲಿ ಪಾನಿಪುರಿ ಕಿಟ್ಟಿ ಮೇಲೂ ಕೂಡ ಎಫ್ I R ದಾಖಲಾಗಿದೆ. ಇನ್ನು ನಾಳೆ ವಿಜಿ ಬೇಲ್ ಸಂಬಂಧಪಟ್ಟಂತ ಒಂದು ತೀರ್ಪು ಕೂಡ ಹೊರಬರುತ್ತೆ. ಈಗಾಗಲೇ ಅವರ ಅರ್ಜಿಯನ್ನ ಆ ಕೋರ್ಟು ಕಾಯ್ದಿರಿಸಿದೆ. ನಾಳೆ ವಿಜಿಗೆ ಬೇಲ್ ಸಿಗುತ್ತಾ ಸಿಗಲ್ವಾ ಅನ್ನೋದು ಗೊತ್ತಾಗುತ್ತೆ.